ಎಲ್ಲರಿಗೂ ನಮಸ್ಕಾರ. Manjula Adugemane YouTube ಚಾನಲ್ಗೆ ಸ್ವಾಗತ. ಈ ದಿವಸ ಬೇಗ ಒಂದು ಸ್ನ್ಯಾಕ್ಸ್ ಮಾಡ್ಕೊಂಡು ತಿನ್ನಬೇಕು ಅಂತ ಅನ್ನಿಸ್ದಾಗ ದಿಢೀರಾಗಿ ನಾವು ಒಂದು ಬ್ರೆಡ್ ಉಪ್ಪಿಟ್ಟನ್ನು ಮಾಡ್ಕೋಬೋದು. ಹಾಗಾದರೆ ಅದನ್ನು ಹೇಗೆ ಮಾಡೋದು ಅಂತ ಹೇಳಿ ನೋಡೋಣ. ನಾನಿಲ್ಲಿ ಒಂದು ಪೌಂಡ್ ಬ್ರೆಡ್ಡನ್ನು ತೊಗೊಂಡಿದ್ದೀನಿ. ಒಂದು ನಾಲ್ಕರಿಂದ ಐದು ಜನ ಆರಾಮಾಗಿ ತಿನ್ಬೋದು. ನೋಡಿ, ನಾನು ಮುಂಚೆಯಲ್ಲಿ ಸಣ್ಣದಾಗಿ ಬ್ರೆಡ್ಡನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಒಂದು ಪೀಸಲ್ಲಿ ನಾಲ್ಕೇ ಪೀಸ್ ಸಾಕಪ್ಪ ಅಂತಂದರೆ ಮಾಡ್ಕೋಬೋದು, ಇಲ್ಲ ಅದಕ್ಕಿಂತ ಸ್ವಲ್ಪ ಸಣ್ಣದಾಗಿ ಬೇಕಂತಂದರೆ ಸಣ್ಣದಾಗಿಯೂ ಕೂಡ ನಾವೇನು ಮಾಡ್ಕೋಬೋದು, ಬ್ರೆಡ್ಡನ್ನು ಕಟ್ ಮಾಡಿ ಇಟ್ಕೋಬೋದು. ನಾವು ಚಾಕುಲಾದರೂ ಕಟ್ ಮಾಡ್ಕೋಬೋದು, ಇಲ್ಲಾಂದರೆ ಕೈಯಲ್ಲಾದ್ರೂ ತುಂಡು ಮಾಡ್ಕೋಬೋದು. ನಾನಿಲ್ಲಿ ಒಗ್ಗರಣೆಗೆ ಈರುಳ್ಳಿ, ಟೊಮೆಟೊ, ಹಸಿಮೆಣಸಿನಕಾಯಿ, ಬೆಳ್ಳುಳ್ಳಿ, ಶುಂಠಿ ಪೇಸ್ಟು ಮತ್ತು ಕೊತ್ತಂಬರಿ ಸಾಕು. ಇಷ್ಟಿದ್ದರೆ ಬ್ರೆಡ್ ಉಪ್ಪಿಟ್ಟು ರೆಡಿ ಆದಂಗೆ. ನೋಡಿ, ನಾನಿಲ್ಲಿ ಕಡಾಯಿಗೆ ಎಣ್ಣೆ ಹಾಕಿ ಸಾಸಿವೆ ಮತ್ತು ಜೀರಿಗೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಹೆಚ್ಚಿಟ್ಕೊಂಡಿರುವಂತಹ ಈರುಳ್ಳಿ ಕೂಡ ಹಾಕಿ ಫ್ರೈ ಮಾಡ್ಕೊಳ್ಳೋಣ. ಮತ್ತು ಹಸಿಮೆಣಸಿನಕಾಯಿ, ನಿಮಗೆ ಖಾರ ಹೇಗೆ ಬೇಕೋ ಆ ಥರ, ಹಸಿ ಖಾರ ಬೇಡ ಅಂದಲ್ಲಿ ಒಣ ಖಾರ ಕೂಡ ನಾವೇನು ಮಾಡ್ಬೋದು, ಹಾಕ್ಕೋಬೋದು. ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ನಾನಿಲ್ಲಿ ಒಂದು ಚಮಚ, ಒಂದು ಮುಕ್ಕಾಲು ಚಮಚ ಹಾಕ್ತಾಯಿದ್ದೀನಿ. ನೀಟಾಗಿ ಎಲ್ಲ ಫ್ರೈ ಮಾಡಿಕೊಂಡು ಉಳ್ಳಾಗಡ್ಡಿ ಸ್ವಲ್ಪ ಕೆಂಪಗೆ ಆದ ತಕ್ಷಣವೇ ಟೊಮೆಟೊ ಹಣ್ಣು ಹಾಕ್ಕೊಳ್ಳೋಣ. ನೋಡಿ, ಟೊಮೆಟೊ ಹಾಕ್ತಾಯಿದ್ದೀನಿ ನಾನು. ಬೇಗ ಮಾಡುವಂತಹದ್ದು, ಬೇಗ ದಿಢೀರಾಗಿ ಒಂದು ಈರುಳ್ಳಿ ಟೊಮೆಟೊನ ಹೆಚ್ಕೊಂಡ್ಬಿಟ್ರೆ ಉಪ್ಪಿಟ್ಟು ರೆಡಿ ಆದಾಗೇ ಒಂದೊಂದು ಸರ್ತಿ ಸಾಯಂಕಾಲ ಏನಾದರೂ ತಿನ್ಬೇಕು ಅನಿಸುತ್ತೆ, ಅಂಥ ಟೈಮಲ್ಲಿ ಈ ಥರದ್ದೊಂದು ಉಪ್ಪಿಟ್ಟು ಮಾಡಿಕೊಂಡಾಗ ತಿನ್ನಲು ಕೂಡ ರುಚಿ ಅನಿಸುತ್ತೆ, ಮತ್ತು ಆ ಒಂದು ಟೈಮಿಗೆ ಇದೊಂದು ರೆಸಿಪಿ ಕೂಡ ಚಲೋ ಅನಿಸುತ್ತೆ, ಬೇಗ ಆಗುವಂಥದ್ದು. ನೋಡಿ, ಸ್ವಲ್ಪ ಅರ್ಶಿಣ ಪುಡಿ ಹಾಕಿದೆ. ಇದನ್ನು ಮಾಡೋದಕ್ಕೆ ಸ್ವಲ್ಪ ಸಕ್ಕರೆ ಕೂಡ ಹಾಕಬೇಕು. ನಾವು ಟೀಗೆ ಹಾಕುವಂಥ ಸಕ್ಕರೆ ಕೂಡ ಏನು ಮಾಡಬೇಕಾಗತ್ತೆ, ಹಾಕ್ಕೋಬೇಕಾಗತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕಿದೆ. ಹಾಕಿ ನಂತರ ಕಟ್ ಮಾಡಿಟ್ಕೊಂಡಂತಹ ಬ್ರೆಡ್ ಪೀಸ್ಗಳನ್ನು ಹಾಕಿ ನೀಟಾಗಿ ಕಲಿಸ್ಕೋಬೇಕಂದ್ರೆ ಅಂದರೆ ಬ್ರೆಡ್ಡಿಗೆ ಬೇಗ ಹತ್ತೋದಿಲ್ಲ. ಸ್ವಲ್ಪ ಸಮಾಧಾನದಿಂದ ನಿಧಾನವಾಗಿ ಅದನ್ನು ಎಲ್ಲ ಒಗ್ಗರಣೆನೂ ಆ ಬ್ರೆಡ್ಡಿಗೆ ಎಲ್ಲ ಕಡೆಯೂ ಸ್ಪ್ರೆಡ್ ಆಗೋ ಥರ ನಾವು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೋಡಿ, ಸ್ವಲ್ಪ ತುಂಡಾದ್ರೂ ನಡೆಯುತ್ತೆ, ಏನು ಪ್ರಾಬ್ಲಮ್ ಇಲ್ಲ, ಯಾಕಂದರೆ ತಿನ್ನೋದು ನಾವಲ್ಲ, ನಡೆಯುತ್ತೆ. ನೋಡಿ, ಈಗ ನೀಟಾಗಿ ನಾನೇನು ಮಾಡಿದೆ, ಪೂರ್ತಿ ಬ್ರೆಡ್ಡನ್ನು ಕ ಒಂದು ಆ ಒಗ್ಗರಣೆಯಲ್ಲಿ ಕಲಸಿದೆ. ಬಿಸಿ ಬಿಸಿ ಆದಂತಹ ಬ್ರೆಡ್ ಉಪ್ಪಿಟ್ಟು ರೆಡಿಯಾಗಿದೆ ನೋಡಿ. ಈಗ ಸರ್ವ್ ಮಾಡಲು ಕೂಡ ರೆಡಿಯಾಗಿದೆ. ನಾನಿಲ್ಲಿ ವೈಟ್ ಬ್ರೆಡ್ಡನ್ನು ಉಪಯೋಗ ಮಾಡಿಕೊಂಡು ಉಪ್ಪಿಟ್ಟನ್ನು ಮಾಡಿದ್ದೀನಿ. ಹೆಲ್ದಿಯಾಗಿ ನೀವು ಬ್ರೌನ್ ಬ್ರೆಡ್ಡನ್ನು ಉಪಯೋಗ ಮಾಡ್ಕೊಂಡು ಕೂಡ ಮಾಡ್ಕೋಬೋದು. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ನಮಸ್ಕಾರ.